ಸುಗ್ರೀವನ ಅಗತ್ಯವಿದೆ. ಸುಗ್ರೀವ.
ಸರಳ ಸಜೀವಂದಗೆ ಮೇಗೆರೆ ಕದಂಬಕ್ಕೆ ವರದೆ ಮೆರವಳು ಧರಣಿಯು ಓರ್ವಳು ತಿಳುಗು ಎನ್ನಾಗಮವನ ನಡೆಯುವುದಹುದೆಂದು ಗಳುಗೆ ಬರುತ್ತಾವನದೆ ಹಲವೆಡುತ್ತೆಂದ.
ಸುಗ್ರೀವ, ಕದಂಬ ವನದಲ್ಲಿ ರೂಪವತಿಯಾದ ಹೆಣ್ಣೊಬ್ಬಳು ಇದ್ದಾಳೆ ಎಂಬುದನ್ನು ಚಂಡಮುಂಡರು ಬಂದು ಹೇಳಿದ್ದಾರೆ.
ಗುರುಗಳೇ, ಯಾರು ತಿಳಿಸಿದರು? ನನ್ನಿಂದ ಏನಾಗ್ಬೇಕು?
ಈ ಕ್ಷಣವೇ ಅಲ್ಲಿಗೆ ತೆರಳಿ ನನ್ನ ಪರಾಕ್ರಮವನ್ನು ಹೇಳಿ ಹೆಣ್ಣನ್ನು ಕರೆತರುವ ಹೊಣೆ ನಿನ್ನದು. ಹೋಗಿ ಬಾ.
ಅವನೇ ಪುಗುತ ಕದಂಬ ವನವನೇ ಪುಗುತದ ತ್ರೈ ಜಗದಂಬಿಕೆಯ ಲಾವಣ್ಯವನು ನೆರೆ ಕಂಡು ಸುಗ್ರೀವಾದ ಹಂಬಲಿಸಿದನು ಶಿವ ಶಿವ
ಶಿವ ಶಿವ
ಶಿವ ಶಿವ. ಸ್ಮರಣ ಬಿಗುರಿ ಸಿಲುಕುತ್ತಲೇ ನಮ್ಮಯ ಶುಂಭ ಕೆಟ್ಟನು, ನಮ್ಮಯ ಶುಂಭ ಕೆಟ್ಟನು.
ಕೆಟ್ಟ. ಅಯ್ಯೋ
ತಿಳಿದು ನೋಡಲು ಈಕೆ ಮಾನಿನಿಯೇ
ಮಾಲಿನಿಯೇ,
ಶಿವ ಶಿವ. ಆ
ಕದಂಬ ಕಾಂತಾರವಾಸಿನಿಯನ್ನು ಕಾಣಬೇಕು ಎನ್ನುವಂತಹ ಉಲ್ಲಾಸದಿಂದ ವನಪ್ರದೇಶವನ್ನು ನಾನು ಸೇರಿಕೊ ಶತಕೋಟಿ ಭಾಸ್ಕರರ ಪ್ರಭೆಯಂತೆ ಜಾಜಲ್ಯಮಾನವಾಗಿ ಶೋಭಿಸ್ತಾ ಇದೆ. ಏನಪ್ಪ ಈ ರೀತಿ ಆಗುವುದಕ್ಕೆ ಕಾರಣ? ಒಂದಕ್ಕೊಂದು ವೈರವಾಗಿ ಇರಬೇಕಾದಂತಹ ಖಗ ಮೃಗ ಸಂಕುಲವೆಲ್ಲವೂ ಅತ್ತಿಂದಿತ್ತ ಇತ್ತಿಂದತ್ತ ನಲಿದಾಡುತ್ತಾ ಇದೆ. ಏನೋ ಇದು ವೃಕ್ಷಾಶ್ರಮವೇ ಅಲ್ಲ ಎನ್ನುವುದಕ್ಕೆ ನಮ್ಮ ಒಡೆಯ ಶುಂಭನ ಆಳ್ವಿಕೆಗೆ ಒಳಪಟ್ಟಂತಹ ಕಾಂತಾರ ತಾನೇ ಇದು. ಯಾಕೆ ಹೀಗಾಯಿತು? ಏನೋ ಇಲ್ಲಿ ಕೌತುಕ ನಡೆದಿದೆ ಎನ್ನುವುದು ಸತ್ಯ. ನೋಡಿಬಿಡ್ತೇನೆ, ಏನಿರಬಹುದು ಏನಿರಬಹುದು. ಓಹೋ, ಇವಳಿಂದಲಾಗಿ ಇಂತಹ ಪ್ರಭೆಯ ವನಕ್ಕೆ ಬಂತು ಎನ್ನುವುದು ಈಗ ನಾನು ಅರ್ಥ ಮಾಡಿಕೊಂಡೆ. ಈ ಮೇಲಿನಿಂದ ಕೆಳಗಿಳಿದಂತಹ ಚಿನ್ನದ ಉಯ್ಯಾಲೆಯು ಸಂಗೀತವನ್ನು ಹಾಡುತ್ತಾ ಕುಳಿತಳಾಕೆ ಒಬ್ಬಳು ಬಾಲೆ. ಏನು ವಿಚಿತ್ರ ಲೀಲೆಯೋ ನಾನು ಅರಿಯದಾದೆ. ಈಕೆಯನ್ನು ದಿಟ್ಟಿಸಿ ನಾನು ನೋಡಿದೆನೆಂದರೆ ಆಹಾ, ಮೃದು ಮಧುರ ಮಂದಹಾಸದ ಸುಪ್ರಸನ್ನ ವದನೆಯಾಗಿ ಅರುಣಾದರದ ರತನ ಪಂಕ್ತಿಯ ದೀಪ್ತಿಯಿಂದ ಒಪ್ಪಿ ನಯನ ಮನೋಹರೆಯಾಗಿ ರಾರಾಜಿಸುತ್ತಿರುವಂತಹ ದಿವ್ಯ ಮಂಗಳ ಸ್ವರೂಪೆಯನ್ನೂ ನನ್ನ ಮಾಂಸಾಕ್ಷಿಗಳಿಂದ ನಾನು ಕಾಣುತ್ತಾ ಇದ್ದೇನಲ್ಲ. ಈಕೆಯನ್ನು ಕಂಡಾಗ ಅಂತರಂಗದಲ್ಲಿ ಅಭಿಮಾನ ಗೌರವ ನನಗೆ ಉಕ್ಕೇರುತ್ತಾ ಇದೆ. ಆದರೆ ಸ್ಮರಣ ಶರಹತಿಗೆ ಒಳಗಾಗಿ ನಮ್ಮ ಒಡೆಯ ಶುಂಭ ಕೆಟ್ಟನಲ್ಲ ಕೆಟ್ಟನಲ್ಲ. ಶಿವನೇ, ಈಕೆ ನಮ್ಮ ಒಡೆಯನಿಗೆ ಸಿಕ್ಕಿಯಾಳೆ, ಸಿಕ್ಕಿದರೂ ದಕ್ಷಾಳೆ. ಶುಂಭನಂತಹ ವಿವೇಕಿಗಳು ಈ ಪ್ರಪಂಚದಲ್ಲಿ ಯಾರಿದ್ದಾರೆ? ಮಕ್ಕಳನ್ನು ಮರಿಮಕ್ಕಳನ್ನು ಪಡೆದಂತಹ ನಮ್ಮ ಒಡೆಯ ಈ ವೃದ್ಧಾಪ್ಯದಲ್ಲಿ ಇಂತಹ ಬುದ್ಧಿ ಯಾಕೆ ಬಂತು ಅಂತ ನನಗೆ ಅರ್ಥವಾಗುತ್ತಾ ಇಲ್ಲ. ಸಾಮಾನ್ಯ ತರುಣಿ ಎನ್ನುವ ಹಾಗೆ ಈಕೆಯನ್ನು ಭಾವಿಸಿಕೊಂಡನೆ. ತರುಣಿಯಲ್ಲವಪ್ಪ ಈಕೆ, ತರುಣಿಯಲ್ಲ, ಅಗಣಿತ ಸ್ತುತಿ ಪಾತ್ರಳಾಗಿ, ಗಣ ಜಗನ್ಮಯಳಾಗಿ, ವೇದಾಂತ ವೇದ್ಯೆಯಾಗಿ ಮೂರು ಲೋಕವನ್ನೇ ತನ್ನ ಕುಕ್ಷಿಯೊಳಗಿರಿಸಿಕೊಂಡ ಮಹಾಮಾಯ ಎನ್ನುವುದರಲ್ಲಿ ಸಂಶಯವಿಲ್ಲ. ಆದರೆ ತಾನೇ ಕಟ್ಟಿ ಬೆಳೆಸಿದಂತಹ ಅಸುರವಂಶವನ್ನು ಸರ್ವನಾಶ ಮಾಡುವುದಕ್ಕೆ ಹೊರಟನಲ್ಲ ನಮ್ಮ ಒಡೆಯ. ನಾನು ಚಿಂತಿಸಿದರೇನು ಪ್ರಯೋಜನ, ದುಃಖಿಸಿದರೇನು ಪ್ರಯೋಜನ? ಆದರೆ ಅಪಾತ್ರನಾದಂತಹ ನನಗೆ ಅಪ್ರಮೇಯಳನ್ನು ಕಾಣುವಂತಹ ಸೌಭಾಗ್ಯವನ್ನೂ ಒಡೆಯ ಒದಗಿಸಿಕೊಟ್ಟನಲ್ಲ. ನಾನೇ ಪುಣ್ಯಾತ್ಮ. ಅಮ್ಮನಲ್ಲಿ ಮಾತನಾಡ್ತೇನೆ. ಅಮ್ಮ,
ಮಾತೊಂದಾಲಿಸಿ ಕೇಳುವ
ಹೇಳ್ಬೇಕು
ಅವ್ವಾದ ವಾದ ಭೂತಳ ಮೂರರುಳ್ ಆತನಿಗಿದಿಲ್ಲ ಖ್ಯಾತನ ಬನು ನಿನ್ನ ನಾಥನಗುವನಂತೆಯೇ.
ಇದಿಲ್ಲ ತಾಯಿ.
ಮಾತೊಂದಾಲಿಸಿ ಕೇಳುವ
ಪದ್ಮಗಳಿಗೆ ಸುಗ್ರೀವನ ನಮನಗಳಮ್ಮ ನಮನಗಳು. ಶೋಣಿತಾಪುರವನ್ನು ಆಳುತ್ತಿರುವಂತಹ ಶುಂಭಾಖ್ಯನ ಅಮಾತ್ಯ ವರ್ಗದಲ್ಲಿ ನಾನೊಬ್ಬ ಇನ್ನು ನಿನ್ನ ದಿವ್ಯ ಸನ್ನಿಧಿಯನ್ನು ಸೇರಿಕೊಂಡವನಿದ್ದೇನೆ ತಾಯಿ. ನೀನೇನು ಎನ್ನುವುದನ್ನು ಈ ಕಾಂತಾರದಲ್ಲಿ ನಾನು ಅರ್ಥ ಮಾಡಿಕೊಂಡೆನಮ್ಮ. ಆದರೆ ನನ್ನ ಒಡೆಯ ನಿನ್ನನ್ನು ಎಷ್ಟು ತಿಳಿದಿದ್ದಾನೋ ಎನ್ನುವುದು ಅವನ ಚಿತ್ತಕ್ಕೆ ಬಿಟ್ಟ ವಿಚಾರ ತಾಯಿ. ನಮ್ಮ ಒಡೆಯ ಶುಂಭ ಅಸುರಕುಲ ಬಿಂಬ, ನಮಗೆಲ್ಲರಿಗೂ ಆಧಾರ ಸ್ತಂಭ ತಾಯಿ. ಮೂರು ಲೋಕವನ್ನು ತನ್ನ ಅಂಕೆಯಲ್ಲಿರಿಸಿ ದೇವತೆಗಳೆಲ್ಲರೂ ಆತನ ಸೇವೆಯನ್ನು ಮಾಡುತ್ತಾ ಇದ್ದಾರೆ. ಕದಂಬ ಕಾಂತಾರದಲ್ಲಿ ತರುಣೀಮಣಿಯಾದಂತಹ ನೀನು ಒಬ್ಬಳೇ ಇದ್ದಿ, ಏಕಾಂಗಿಯಾಗಿದ್ದಿ ಎನ್ನುವಂತಹ ವಿಚಾರವನ್ನು ಚಂಡಮುಂಡರಿಂದ ಕೇಳಿ ತಿಳಿದ ನಮ್ಮ ಒಡೆಯ ನಿನಗೊಂದು ಬದುಕು ಕಲ್ಪಿಸಬೇಕು ಎನ್ನುವ ಹಾಗೆ ಭಾವಿಸಿಕೊಂಡಿದ್ದಾನೆ. ಅರ್ಥಾತ್ ನಿನ್ನನ್ನು ಬಹಳ ಸಂಗಾತಿಯನ್ನಾಗಿಯೇ ಮಾಡುತ್ತಾನಂತೆ ಅಮ್ಮ. ಆದುದರಿಂದಲೇ ನಿನ್ನಲ್ಲಿ ಕೇಳುವುದು, ಶೋಣಿತಾಪುರದ ಭಾಗ್ಯಲಕ್ಷ್ಮಿಯಾಗಿ, ನಮಗೆಲ್ಲರಿಗೂ ತಾಯಿಯಾಗಿ, ಒಡೆಯ ಶುಂಭನ ಮಡದಿಯಾಗಿ ಸ್ವರ್ಣನವಿಯಾಲೆಯನ್ನು ಮುಂದುವರೆವೆ. ಆ ಆ ಆ ಆ
ಈ ತರಣಿದರೆ ಎನ್ನ ಮಾಡ್ತೀಯ ದೊಡ್ಡ ಶುಂಭಾಸುರಗೆ ಬೀಳುವುದು ಉದರಿಲ್ಲಿ ನಿರಂತ ಎಪ್ಪಿದರಾತನು.
ಆಡಿದ ಮಾತನ್ನಾಲಿಸಿದಾಗ ಮುಖದಲ್ಲೊಂದು ಕಿರುನಗೆ ಉಕ್ಕಿ ಹೋಯಿತು. ನನ್ನ ನಗೆ ಈತನಿಗೆ ದಗೆಯಾಗಿ ಹೋಯ್ತಲ್ಲ. ಛೇ, ಧರೆಯಲ್ಲಿ ಈತ ಸತ್ತು ಬಿದ್ದಿದ್ದಾನೆ. ಈತನಳಿದನೆಂದಾದರೆ ಧೂರ್ತ ಶುಂಭನಿಗೆ ವಿಚಾರವನ್ನು ತಿಳಿಸುವುದಕ್ಕಾಗಿ ಬೇರೆ ದೂತನ್ನು ನಾನು ನೇಮಿಸಬೇಕಾಗ್ತದೆ. ಹಾಗಾಗ ಕೂಡದು. ನಿಗ್ರಹ ಮತ್ತು ಅನುಗ್ರಹ ಎರಡೂ ಶಕ್ತಿಯನ್ನು ನಾನು ಹೊಂದಿದ್ದೇನೆ. ಮಾತ್ರವಲ್ಲ, ದೂತವದ ಸಲ್ಲದು ಎಂಬ ರಾಜನೀತಿಯನ್ನು ಅರಿತುದರಿಂದ ಕರುಣಾರಸವನ್ನು ಮೀರಿ ಈತನ ಎಬ್ಬಿಸ್ತೇನೆ ನೋಡುವ.
ನಾನು ಕಂಡದ್ದು ಕನಸೋ ನನಸೋ ಒಂದೂ ಅರ್ಥವಾಗುತ್ತಾ ಇಲ್ಲ.
ಯಾಕೆ?
ಅಮ್ಮನಲ್ಲಿ ಮಾತನಾಡುತ್ತಾ ಇದ್ದಂತೆ ಕಿರುನಗೆಯನ್ನು ಸೂಸಿ ಮಲ್ಲಿಗೆಯ ಮುಗ್ಗಿನಂತಿರುವಂತಹ ಹಲ್ಲುಗಳನ್ನೇ ಪ್ರಕಟಿಸಿದ್ದೇ ತಡ. ನಾನು ಧರಾಶಾಯಾಗಿ ಹೋಗಿಬಿಟ್ಟೆನಲ್ಲ. ಇಹಲೋಕವನ್ನು ತ್ಯಜಿಸಿ ಪ್ರೇತಲೋಕವನ್ನು ಸೇರಿದ ಅನುಭವ ನನಗಾಯಿತು. ನೀರು ಮಾವನ್ನಿರು ಸನಿಹಕ್ಕೆ ಬಂದು ನನ್ನಲ್ಲಿ ಮಾತನಾಡಿಸಿದರು. ಬಂದು ಬಾಂಧವರು ಕುಶಲೋಪಾದಿಗಳನ್ನು ನನ್ನಲ್ಲಿ ಕೇಳಿದರು. ಹೌದಪ್ಪ, ಇಷ್ಟು ಬೇಗ ಯಾಕೆ ಸುಗ್ರೀವ ನಮ್ಮಲ್ಲಿಗೆ ನೀನು ಬಂದೆ ಅಂತ ನನ್ನಲ್ಲಿಯೇ ಪ್ರಶ್ನಿಸಿದ್ರಲ್ಲ. ಭಾವನಾಲೋಕದಲ್ಲಿ ತಲ್ಲೀನನಾದ ನಾನು ಒಮ್ಮೆಲೇ ಜಾಗೃತಗೊಂಡೆ.
ಭಿನ್ನ ಹಾಗೈದೆ ಅಮ್ಮ, ಮತಿಶೂನ್ಯನ ಮಮ ಧೃತಿ ನೀನರಿವೆ, ದೈತ್ಯಪತಿಗೇನು ಆಜ್ಞೆಯೋ ಎನಗರು ಖತಿಯಗೊಳ್ಳದಿರಮ್ಮ.
ಹಾಗೆ ದೇವತ
ಸುಗ್ರೀವ, ಹೆದರಿಕೊಂಡೆಯಾ ನೀನು?
ಅಮ್ಮ, ನೀನು ನಗಬೇಡ ತಾಯಿ. ನಿನ್ನ ನಗುವೇ ನನ್ನ ಬದುಕಿಗೆ ದಗೆಯಾಗಿ ಹೋಯ್ತಮ್ಮ.
ಹಾ
ಒಮ್ಮೆ ಕರುಣಾ ಸಾಗರಿಯಾಗಿ, ಮತ್ತೊಮ್ಮೆ ಮೃತ್ಯು ದೇವತೆಯಾಗಿ ಯಾಕಮ್ಮ ವಿಧ ವಿಧವಾದಂತಹ ರೂಪಗಳಿಂದ ನೀನು ಕಾಣಿಸಿಕೊಳ್ಳುತ್ತೀ ಹೇಳು.
ಹಾ
ಕುಬ್ಬಿಯ ಮೇಲೆ ಬ್ರಹ್ಮಾಸ್ತ್ರವನ್ನು ಪ್ರಯೋಗಿಸಿದೆ ಅಮ್ಮ.
ಹಾ
ಎಳೆಯ ಮಗುವಿಗೆ ತಾಯಿಯಾದವಳು ಎದೆಹಾಲನ್ನು ಕೊಟ್ಟು ಸಾಕಿ ಬೆಳೆಸಿ ಪೋಷಕಳಾಗುತ್ತಾಳಂತೆ.
ಸರಿ.
ಸುಗ್ರೀವ ಎನ್ನುವಂತ ಈ ಮಗುವಿಗೆ ತಾಯಿ ಸದೃಶಳಾಗಿ ನೀನು ಯಾಕಮ್ಮ ಪೋಷಕಳಾಗಬಾರದು ಹೇಳು.
ಹಾ
ಯಾವ ಕಲ್ಮಶ ಹೃದಯವನ್ನು ಇಟ್ಟುಕೊಂಡು ನಿನ್ನ ದಿವ್ಯ ಸನ್ನಿಧಿಯನ್ನು ನಾನು ಸೇರಿಕೊಂಡವನಲ್ಲವಮ್ಮ. ಶುಂಭನ ಅನ್ನದರಣ ಒಡೆಯ ರಾಜ್ಯಾನುವರ್ತಿಯಾಗಿ ದೂತನಾಗಿ ನಿನ್ನ ಕಾಲಬುಡಕ್ಕೆ ಬಂದವರಿದ್ದೇನಮ್ಮ, ದೂತನಾಗಿ ಬಂದೆ ಅಮ್ಮ. ನಿನ್ನಲ್ಲಿಯೇ ಪ್ರಶ್ನಿಸ್ತಾ ಇದ್ದೇನೆ, ಯಾಕಮ್ಮ ನೀನು ನನ್ನನ್ನು ಮತ್ತೆ ಬದುಕಿಸಿದೆ ಹೇಳು, ಯಾಕೆ ಬದುಕಿಸಿದೆ?
ಏನು?
ಕರ್ಮ ಪ್ರಪಂಚದ ಜಂಜಾಟದಿಂದ ಬೇಸತ್ತಿ ಹೋಗಿದೆ ತಾಯೇ ನನ್ನ ಹೃದಯ.
ಹಾ
ಮತ್ತೆ ಬದುಕುವುದಕ್ಕೆ ನಾನು ಇಷ್ಟಪಡಲಾರೆನಮ್ಮ. ಒಂದು ವೇಳೆ ನೀನು ನನ್ನನ್ನು ಬದುಕಿಸಿದೆ ಆದಲ್ಲಿ
ಹಾ
ನನ್ನ ಒಡೆಯ ಶುಂಭನಿಗೆ ಕೊಡಲಿಕ್ಕೆ ನನ್ನಲ್ಲಿ ಉತ್ತರ ಉಂಟೆ ಅಮ್ಮ? ನನ್ನಲ್ಲಿ ಉತ್ತರ ಇಲ್ಲವಮ್ಮ, ಉತ್ತರ ಇಲ್ಲ.
ಬರಬೇಕೇ ನಿನಗೆ ಸುಗ್ರೀವ? ಈ ಹಿಂದೆಯೇ ಚಂಡಮುಂಡರಲ್ಲಿ ಹೇಳಿ ಕಳಿಸುವನು ನಾನು. ಬಾಲ್ಯದಲ್ಲೇ ಕತ್ತಿಗಳನ್ನು ಅಭ್ಯಾಸ ಮಾಡಿದ್ದೇನೆ. ಆದುದರಿಂದ ಕಾಳಗದಲ್ಲಿ ಯಾರು ನನ್ನನ್ನು ಗೆಲ್ಲುತ್ತಾರೋ ಅಂತವರ ಕೊನೆಗೆ ಸುಮಹಾರ ಹಾಕಿ ವರಿಸ್ತೇನೆಂಬುದಾಗಿ ಕೊನೆಯದಾಗಿ ಹೇಳುತ್ತಾ ಇದ್ದೇನೆ.
ಸರಿಯಮ್ಮ. ಏನು ತಾಯಿ?
ಶುಂಭನಾಗ್ಲಿ ನಿಶುಂಭನಾಗ್ಲಿ ಪ್ರತ್ಯಕ್ಷ ಶಂಭುವೇ ಎದುರು ಬಂದರು ಅಂಜುವಳಲ್ಲ, ಹೋಗಿ ಹೇಳು.
ಧನ್ಯನಾದೆ ತಾಯಿ. ನಿನ್ನ ಶರೀರದ ಒಂದೊಂದು ಅಂಗಾಂಗಗಳಲ್ಲಿ ದೇವತೆಗಳನ್ನು ಕಾಣುವಂತಹ ಸೌಭಾಗ್ಯವನ್ನು ನನಗೆ ಒದಗಿಸಿಕೊಟ್ಟೆ ತಾಯಿ. ನೀನು ಮಹಾಸಿಂಧು ಅಮ್ಮ. ನಿನ್ನನ್ನೇ ನಂಬಿಕೊಂಡಿರುವಂತಹ ಕೋಟಿ ಭಕ್ತರು ಬಿಂದುವಿನೋಪಾದಿಯಲ್ಲಿದ್ದಾರೆ. ಸುಗ್ರೀವ ಎನ್ನುವಂತಹ ಈ ಬಿಂದುವನ್ನು ನಿನ್ನ ಮಹಾಸಿಂಧುವಿಗೆ ಸೇರಿಸಿ ದೇವೀದಾಸನನ್ನಾಗಿ ಮಾಡಮ್ಮ. ದೇವಿದಾಸ. ಜಯ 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 ಜಯ.
ಸ್ವಾಮಿ ಪರಾಕು ಬೇಡ ಮಾರಿಯಾಲಿ ಕೋಡಿ ರೂಢ ಬಣವನಿಗಿದೆ ಬೇಡ ಬೇಡ ಸ್ವಾಮಿ ಪರಾಕು ಬೇಡ.
ಮಾತಾಡಿದೆ
ಹೇಳ ಹೇಳ.
ದೊರೆಗಳೇ, ಕದಂಬ ಕಾಂತಾರವಾಸಿನಿಯಲ್ಲಿ ನೀವು ಹೇಳಿದಂತಹ ಸಕಲ ವಿಚಾರಗಳನ್ನು ಹೇಳಿದೆ. ಮದುವೆ ಆಗುತ್ತಾಳಂತೆ ಪ್ರಭು. ಆದರೆ ಬಾಲ್ಯದಲ್ಲಿ ಒಂದು ಪಣವನ್ನು ಇರಿಸಿಕೊಂಡವಳಿದ್ದಾಳಂತೆ.
ಓಹೋ.
ಯಾವಾತ ಆಕೆಯೊಡನೆ ಹೋರಾಟವನ್ನು ವಿಚಾರ ತಿಳಿಸಿದ್ದಾಳೆ ಪ್ರಭು. ದೂರದಲ್ಲಿ ಶುಂಭನಲ್ಲ ನಿಶುಂಭನಲ್ಲ, ಪ್ರತ್ಯಕ್ಷ ಶಂಭುವೇ ಬಂದರು ದರೆಗಿಳಿದರು ಅಂಜುವನಲ್ಲ ಎನ್ನುವ ಹಾಗೆ ಪ್ರಭು ಅವಳಲ್ಲಿ ಮಾತನಾಡುತ್ತಾ ಇದ್ದಂತೆ ಒಮ್ಮೆ ಕರುಣಾಸಾಗರೆ, ಮತ್ತೊಮ್ಮೆ ಮೃತ್ಯು ದೇವತೆಯಾಗಿ ವಿಧ ವಿಧವಾದಂತಹ ರೂಪಗಳಿಂದ ಕಾಣಿಸಿಕೊಂಡಳು ಪ್ರಭು.
ಓಹೋ. ಓಹೋ.
ಒಂದು ಮಾತು ಕೇಳಬೇಕು ಈ ಕಾಲದಲ್ಲಿ.
ಏನದು ಹೇಳು.
ಅಸುರ ವಂಶದ ಏಳಿಗೆಗೋಸ್ಕರವಾಗಿ ತರುಣೀಮಣಿಯ ಮದುವೆಯ ವಿಚಾರವನ್ನು ಬಿಟ್ಟು ಬಿಟ್ಟು ಅವಳಿಗೆ ಕಾಲಿಗೆ
ಮುಚ್ಚಿ ಬಾಯಿ ತಡಿ ಬರಿ ಧೂಮ್ರಾಕ್ಷ.
ಒಂದರಿಗೆ ಕುಳಿತ ಬಿಡು ಸಂದೇಹ.
ಪ್ರಭು, ಚರಣದ್ವಯಗಳಿಗೆ ವಂದನೆಗಳು. ಅನಿರೀಕ್ಷಿತವಾಗಿ ಧೂಮ್ರಲೋಚನ ಸಭೆಗೆ ಬರಲಿ ಎಂಬುದಾಗಿ ಆಜ್ಞೆ ಮಾಡಿ ಯಾಕೆಂಬುದಾಗಿ
ಕದಂಬವನದಲ್ಲಿರುವ ತರುಣಿಯನ್ನು ಎಳ್ಕೊಂಡು ಬಾಬಾ.
ಬರುವುದೊಳಿತು.
ಕೆಳಗೆ ಮಾರಿ ನಮ್ಮ ಒಡೆಯನಾಗುವಂತಹ ಸಿಂಹಕ್ಕೆ ನಿನ್ನನ್ನು ಬೇಸರಂತಾದ್ರೆ ಅವನ ಪ್ರೇಮ ವಂಚೆಯನ್ನು ಧಿಕ್ಕರಿಸಿದೆಯೋ? ಬಂದವ ಧೂಮ್ರಲೋಚನ ಮಣಿರಥ ಸಿದ್ಧವಾಗಿದೆ, ಬಾ. ಬರುವುದಿಲ್ವೋ? ಬಾ.
ಕ್ರೋಧದಿ
ಹೋಗಿ ಹೇಳ್ಕೊಂಡು ಮುಂದೆ ಬರೋದು.
ಅದೇ.
ಕ್ರೋಧದಿ ಕಾಳಿಗಾಮೆಯ ಮೂಲರು ಬಿಡ ವಿಶ್ವಂದಿತೆ ಪಾಲಿತನದ ಪೂಜಿಸಿರರು.
ಜಯ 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 ವಿಶ್ವವಂದಿತೆ ಮೂಲ ಸ್ವರೂಪಿಣಿ ಕಾಳಿಕಾಂಬೆ ಅನುಗ್ರಹಿಸಮ್ಮ.
ಧರೆಯ ಧರ್ಮವನ್ನು ಉದ್ಧರಿಸಕ್ಕಾಗಿ ಮಹಾಕಾಳಿಯಾಗಮ್ಮ.
ಚಂಡ ಮುಂಡರ ಅರಯ್ಯ ಗಂಡ ಮುಂಡರ ಎಂಬ ವಾರ್ತೆ ಗಂಡುಗಳ ಎಂಬನಾಲಿಸುತ್ತ ಖಂಡ ಪರುಷ ವಿರಂದಗೊಂಡ ಕುದಿಯನು ಬಿಡಲು ಮುಂಡರೀಗಾಂಬ ಹಿರಿನುದ.
ಗಂಡುಗಲಿಗಳಾದ ಚಂಡಮುಂಡರ ರುಂಡವನ್ನು ಭೂಮಿಯಲ್ಲಿ ಚೆಂಡಾಡಿದ ಆ ತರುಣಿಯ ಕೊಪ್ಪು ಇಳಿಸುವುದಕ್ಕಾಗಿ ರಥವನ್ನಳಲಿ ಹೋಗಿಬಿಡೋಣ ಆ ಕಡೆಗೆ.